All welcome to L S U channel. ಇವತ್ತು ನಾನು ಸೂಪರಾಗಿರುವಂತಹ ಎರಡು ಹಾಟ್ ಬಾಕ್ಸ್ಗಳನ್ನ ಇಲ್ಲಿ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗಿದೆ ಅಂತ ನೋಡೋಣ ಬನ್ನಿ. ಇವಾಗ ಫಸ್ಟ್ ಒನ್ ಬಂದು ವೈಟ್ ಕಲರು. ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋಕ್ಕಂತೂ ತುಂಬಾ ಕ್ಯೂಟಾಗಿದೆ. ನನಗಂತೂ ನೋಡಿದ ಕೂಡಲೇ ತುಂಬಾ ಇಷ್ಟ ಆಗೋಯ್ತು. ಅದರಲ್ಲಿ ನಾನು ಇನ್ನೊಂದು ಮತ್ತೊಂದು ಮೆರೂನ್ ಕಲರ್ ತೋರಿಸ್ತಾ ಇದ್ದೀನಿ ನೋಡಿ, ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಒಳಗಡೆ ಸ್ಟೀಲ್ ಇರೋದ್ರಿಂದ ನಿಮಗೆ ಫುಡ್ಡು ಬೇಗನೆ ತಣ್ಣಗಾಗೋದಿಲ್ಲ, ತುಂಬ ಹೊತ್ತು ಬರುತ್ತೆ ಅಂತ ತಿಳ್ಕೊತೀನಿ. ಹಾಗೆಯೇ ಇದ್ರ ಮೇಲ್ಗಡೆ ಡಿಸೈನೇ ತುಂಬಾ ಲುಕ್ಕಾಗಿರೋದು, ನೋಡೋದಕ್ಕೆ ಈ ಪಂಪ್ಕಿನ್ ಥರ ಇದೆ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ ಹೊರಗಡೆನೂ ಅಷ್ಟೇ ಡಿಸೈನು ಫಿನಿಶಿಂಗು ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಇದ್ರ ಮೇಲ್ಗಡೆ ಗೋಲ್ಡ್ ಕಲರ್ ಕೊಟ್ಟಿರೋದ್ರಿಂದ ಹ್ಯಾಂಡಲ್ಲು ಅದ್ರ ಲುಕ್ನ ಇನ್ನೂ ಕೂಡ ಹೆಚ್ಚು ಮಾಡಿದೆ ಅಲ್ವಾ. ನೆಕ್ಸ್ಟ್ ಒನ್ ಬಂದು ಮಾರ್ವೆಲ್ಲ ಅದು ಮಲ್ಟಿಪರ್ಪಸ್ ಸೆಟ್ನ ನಾನಿಲ್ಲಿ ವಿಡಿಯೋ ಮಾಡಿದ್ದೀನಿ. ಫೋರ್ ಪೀಸಸ್ ಸೆಟ್ ಇದೆ ಇಲ್ಲಿ, ತುಂಬಾ ಚೆನ್ನಾಗಿದೆ. ಇದಂತೂ ಮಲ್ಟಿ ಯೂಸಸ್ ಅಂತ ಹೇಳ್ಬೋದು. ಇದನ್ನು ನಾವು ಕಿಚನ್ಗೂ ಕೂಡ ಯೂಸ್ ಮಾಡ್ಕೊಬೋದು, ಹಾಗೆ ಡೈನಿಂಗ್ ಟೇಬಲ್ ಮೇಲೆ ಕೂಡ ಯೂಸ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ಪ್ಯಾಕಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇವಾಗ ನಾನು ಇದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬಾ ವೆಯ್ಟ್ ಇಲ್ಲ, ಪ್ಲ್ಯಾಸ್ಟಿಕ್ ಆಗಿರೋದ್ರಿಂದ ತುಂಬ ಲೈಟ್ ವೆಯ್ಟ್ ಇದೆ. ಕ್ವಾಲಿಟಿ ಓಕೆ, ತುಂಬಾ ವೆಯ್ಟ್ ಇರೋ ಥರ ಏನಿಲ್ಲ. ಮತ್ತು ಇದರಲ್ಲಿ ನೋಡಿ ಈ ರೀತಿಯಲ್ಲಿ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಟೀ ಕಪ್ ಥರ ಇದೆ ಅಲ್ವಾ, ಅದೇ ತುಂಬಾ ಡಿಫ್ರೆಂಟಾಗಿ ನನಗೆ ಅನಿಸಿದ್ದು. ಅದರ ಕ್ಯಾಪ್ನ ಈ ರೀತಿ ಉಲ್ಟಾ ಮಾಡಿದ್ದಾರೆ ಅದನ್ನು ಪ್ಯಾಕಿಂಗೋಸ್ಕರ. ನೋಡಿ ಎಲ್ಲನೂ ಕೂಡ ನಾನು ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನು ನೋಡಿ ಈ ರೀತಿಯಲ್ಲಿ ಫಿಕ್ಸ್ ಮಾಡಿದ್ರೆ ಅದು ತುಂಬಾ ಸ್ಟ್ರಾಂಗಾಗಿ ಕೂತ್ಕೊಳ್ಳುತ್ತೆ, ನೀವು ಈಸಿಯಾಗಿ ಅದನ್ನು ಎತ್ಕೊಬೋದು. ಇದರಲ್ಲಿ ನಾವು ಡ್ರೈ ಫ್ರೂಟ್ಸ್ಗಳನ್ನ ಹಾಕೋಬೋದು, ಹಾಗೆಯೇ ಮನೆಯಲ್ಲಿ ಮಸಾಲ ಪೌಡರ್ಗಳನ್ನ ಕೂಡ ಹಾಕೋಬೋದು. ಡೈನಿಂಗ್ ಟೇಬಲ್ ಮೇಲೆ ಇಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಕೂಡ ಕಲರ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಮತ್ತೊಂದು ಕಲರ್ ಪಿಂಕ್ ಇದೆ. ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು, ಅದಕ್ಕೆ ನಾನು ಈ ಕಲರ್ನ ಪರ್ಚೇಸ್ ಮಾಡಿಕೊಂಡೆ. ನಿಮ್ಗೆ ಇದೇ ಬೇಕು ಅಂತ ಹೇಳಿದ್ರೆ ನಾನು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಪ್ಲೀಸ್ ಪರ್ಚೇಸ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೊಡಿ. Thank you all.